ಶ್ರೀ ಗುರುಭ್ಯೋ ನಮಃ. ಓಂ ಪ್ರಜ್ಞಾಬಲೇನ ತಪಸಾ ಚತುರ್ವೇದ ವಿಭಾಜಕಃ ಕೃಷ್ಣದ್ವೈಪಾಯನೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 304ನೆಯ ಭಾಗ. ಯುಧಿಷ್ಠಿರನ ಉಪದೇಶದ ಮಾತುಗಳನ್ನು ಕೇಳಿ ಭೀಮನು, ನಿನ್ನ ಮಾತುಗಳು ಮೋಸ ಮಾಡುವವರು ಕೈಗೆ ಸಿಕ್ಕಿದವರನ್ನು ಮೋಸಗೊಳಿಸಲು ಮಾಡುವ ಉಪಾಯಗಳಂತಿವೆ. ಇದಕ್ಕೆ ಏನೂ ಹೇಳದೆ ಮೌನವಾಗಿರುವುದೇ ಉತ್ತಮವಾದ ಪ್ರತಿಕ್ರಿಯೆ. ಪ್ರತಿಯೊಬ್ಬರಿಗೂ ಕೆಲವೊಮ್ಮೆ ಬುದ್ಧಿ ಭ್ರಮಣೆಯಾಗುವುದು ಸಹಜ. ರಾಜನೇ, ಪ್ರತಿಯೊಬ್ಬರೂ ತಮ್ಮ ಇಷ್ಟದಂತೆಯೇ ನಡೆಯುವರು. ತಾವು ಹೇಳಿದ್ದು ಹೇಳುತ್ತಿರುವುದೇ ಸರಿ ಎಂದು ತಿಳಿದುಕೊಂಡಿರುತ್ತಾರೆ. ಆದುದರಿಂದ ನಾವು ನಮ್ಮ ಮನಸ್ಸಿಗೆ ಬಂದಂತೆ ನಡೆಯೋಣ. 10,000 ಆನೆಗಳ ಬಲ ಇರುವ ಈ ವಾಯುಪುತ್ರ ಭೀಮಸೇನನು ಯಾವ ಮಾತಿಗೂ ಮರಳಾಗದೆ ಎಂದಿಗೂ ಸ್ತ್ರೀಯರನ್ನು ಶರಣ ಹೋಗಲಾರನು. ಹೀಗೆಂದು ಹೇಳಿ ಭೀಮನು ಯುಧಿಷ್ಠಿರನನ್ನು ಹಿಂಬಾಲಿಸಿ ಹೊರಟನು. ಯುಧಿಷ್ಠಿರನು ಭೀಮನ ಮಾತು ಸಾಧುವಲ್ಲವೆಂದು ಹೇಳುತ್ತಾ ತಮ್ಮಂದಿರೊಂದಿಗೆ ಹೊರಟು ನಡೆಯುತ್ತಿರುವಾಗ ಭೀಮನು ಇಂದ್ರಿಯ ವೈಕಲ್ಯದಿಂದ ತಡವುತ್ತಾ ಭ್ರಾಂತಿವಶನಾಗಿ, ಬುದ್ಧಿಶಾಲಿಯಾದ ಧರ್ಮರಾಜನೇ,ನನಗೆ ಎರಡು ಕಣ್ಣುಗಳು ಕಾಣಿಸದಂತಾಗಿವೆ, ನನಗೆ ಹೀಗೇಕಾಯಿತು ಹೀಗೆಂದು ಕೇಳಿದನು. ಧರ್ಮರಾಯನು, ಭೀಮ, ನಿಜವಾಗಿಯೂ ಮಹೇಶ್ವರಿಯು ನಿನ್ನ ಮೇಲೆ ಕೋಪಗೊಂಡಿರಬೇಕು. ಆದ್ದರಿಂದಲೇ ನಿನಗೆ ಎರಡೂ ಕಣ್ಣುಗಳು ಕಾಣಿಸದಂತಾಗಿರುವುದು. ನೀನು ಈಗಲೇ ಮಹೇಶ್ವರಿ ದೇವಿಗೆ ಶರಣಾಗತನಾಗಿ ಪ್ರಾರ್ಥಿಸು. ಅವಳು ಕೃಪೆ ಮಾಡಿದರೆ ನಿನಗೆ ದೃಷ್ಟಿ ಸರಿಯಾಗಬಹುದು ಹೀಗೆಂದು ಹೇಳಿದನು. ಭೀಮನೆಂದನು, ಅಣ್ಣ, ದೇವಿಗೆ ಸಮನಾದವರು ಯಾರೂ ಇಲ್ಲವೆಂಬುದು ನಾನು ಬಲ್ಲೆನು. ಅವಳ ಮಹಾತ್ಮೆಯನ್ನು ಬೇರೆಯವರಿಗೂ ತಿಳಿಯಲಿ ಹೀಗೆಂಬ ಉದ್ದೇಶದಿಂದ ನಾನು ಅವಳನ್ನು ಯಾವಾಗಲೂ ನಿಂದಿಸುತ್ತಿರುವೆನು. ಅವಳ ಶರಣು ಹೊಕ್ಕು ತ್ರಿಕರಣಪೂರ್ವಕವಾಗಿ ಅವಳನ್ನು ಪ್ರಾರ್ಥಿಸುತ್ತೇನೆ. ಹೀಗೆಂದು ಮಹೇಶ್ವರಿಯನ್ನು, ನೀನು ಸಕಲ ಜೀವಿಗಳಿಗೂ ಮಾತೃಸ್ವರೂಪಳು, ತ್ರಿಮೂರ್ತಿಗಳ ಸೃಷ್ಟಿ ಸ್ಥಿತಿ ಲಯದ ಶಕ್ತಿ ಸ್ವರೂಪಿಣಿಯೂ ನೀನೇ. ಅಷ್ಟದಿಕ್ಪಾಲಕರಲ್ಲಿ ನವಗ್ರಹಗಳಲ್ಲಿ ನೆಲೆಸಿ ಪೃಥ್ವಿಯನ್ನು ಭೂಮಿಯ ಸಕಲ ಜೀವರಾಶಿಗಳನ್ನು ಸಲಹುತ್ತಿರುವವಳು ನೀನೇ. ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಅವನಿಗೆ ಸಹಾಯ ಮಾಡುವವಳು ಮಹಾಮಾಯೆಯಾದ ನೀನೇ. ನಿನ್ನನ್ನು ನಿಂದಿಸಿದೆನೆಂದು ಜಗಜ್ಜನನಿಯಾದ ನೀನು ಕೋಪಿಸಿಕೊಳ್ಳಬಹುದೇ? ತಾಯೇ, ನನಗೆ ನಿನ್ನ ರೂಪವನ್ನು ತೋರಿಸು ಹೀಗೆಂದು ಪ್ರಾರ್ಥಿಸಿದನು. ಭೀಮಸೇನನ ಸ್ತೋತ್ರದಿಂದ ಪ್ರೀತಳಾದ ದೇವಿಯು ಪ್ರತ್ಯಕ್ಷಳಾದಳು. ಭೀಮನು ತಾಯಿಯನ್ನು ಕಂಡು ಶಿಶುವು ಓಡಿ ಬಂದು ತಾಯಿಯ ಕಾಲಿಗೆ ಬೀಳುವಂತೆ ದೇವಿಯ ಪಾದಕ್ಕೆ ಬಿದ್ದು ನಮಿಸಿದನು. ಅವನತ್ತ ಕೃಪಾದೃಷ್ಟಿಯಿಂದ ನೋಡುತ್ತಲೇ ದೃಷ್ಟಿ ಸರಿಯಾಗಿ ದೇವಿಯ ಸ್ವರೂಪವನ್ನು ನೋಡಿ ಕಣ್ತುಂಬಿಕೊಂಡು ಸ್ತೋತ್ರ ಮಾಡಿದನು. ಯುಧಿಷ್ಠಿರ, ದ್ರೌಪದಿ, ಉಳಿದ ಮೂವರು ಪಾಂಡವರು ದೇವಿಗೆ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮ ಮಾಡಿ ಸ್ತುತಿಸಿದರು. ಪಾದಗಳ ಮೇಲೆ ಬಿದ್ದ ಭೀಮನನ್ನು ಹಿಡಿದೆತ್ತಿದ ದೇವಿಯು, ಭೀಮಸೇನ, ನಿನ್ನ ಸ್ತೋತ್ರದಿಂದ ನನಗೆ ಬಹಳ ಸಂತೋಷವಾಗಿ ನಿನಗೆ ಮೂರು ಕಣ್ಣುಗಳನ್ನು ಕೊಟ್ಟಿದ್ದೇನೆ. ಎರಡು ಸ್ಥೂಲ ಚಕ್ಷುಗಳು, ಮತ್ತೊಂದು ಜ್ಞಾನನೇತ್ರ. ನನ್ನ ಪ್ರಭಾವವನ್ನು ತಿಳಿಯಬೇಕೆಂದು ನನ್ನನ್ನು ನಿಂದಿಸಿ ಮಾತನಾಡಿದೆ. ನಿನ್ನ ಅಂತರಂಗವೇನೆಂದು ನಾನು ಬಲ್ಲೆನು. ಇನ್ನು ಮೇಲೆ ಯಾವತ್ತೂ ಖಂಡಿತವಾಗಿಯೂ ಇಂತಹ ಕಾರ್ಯವನ್ನು ಮಾಡಬೇಡ, ಹೀಗೆಂದು ಹೇಳಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.